ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಅವ್ಯಕ್ತ. ಲೇಖಕಿ ಟಿ.ಎಸ್. ಶ್ರವಣಕುಮಾರಿ. ಅವಳು ದಿನವೂ ಬಟ್ಟೆ ಒಗೆಯುವ ನೆಪ ಮಾಡಿಕೊಂಡು ಹೊಳೆ ದಂಡೆಗೆ ಬರುತ್ತಿದ್ದಳು. ಸಣ್ಣ ಹೊಳೆ, ಪಾತ್ರ ಹಿರಿದೇನಲ್ಲ. ಎರಡೂ ದಡಗಳನ್ನು ಓಬಿರಾಯನ ಕಾಲದ ಸಂಕವೊಂದು ಬೆಸೆದಿತ್ತು. ಅವಳೋ ಬಂದ ತಕ್ಷಣವೇ ಒಗೆಯಲು ಆರಂಭಿಸುತ್ತಿರಲಿಲ್ಲ. ಒಂದಿಷ್ಟು ಹೊತ್ತು ಹೊಳೆ ದಂಡೆಯಲ್ಲಿದ್ದ ಮಾವಿನ ಮರದ ಹೀಚುಗಳನ್ನೋ, ಸೀಬೆಕಾಯಿಗಳನ್ನೋ, ನೇರಳೆ ಹಣ್ಣನ್ನೋ, ಮತ್ತೊಂದನ್ನೋ ಕಿತ್ತುವ ತಿನ್ನುವ ನೆಪದಲ್ಲಿ ಆಚೆಯ ದಡದೆಡೆಗೆ ಕಣ್ಣು ಹಾಯಿಸುತ್ತಿದ್ದಳು. ಎಷ್ಟೋ ಹೊತ್ತಿನ ನಂತರ ಯಾರಾದರೂ ಬಂದವರು ಬಟ್ಟೆ ಸೆಣೆಯಕ್ಕೆ ಶುರು ಮಾಡಲಿಲ್ವೇನೆ ಎಂದಾಗ, ಇದೇ ಈಗ ಬಂದೆ, ಒಂದೆರಡು ಈಚು ತಿನ್ನೋಣ ಅನ್ನಿಸ್ತು, ಇನ್ನೇನು ಒಗೆಯದೆ ಎನ್ನುತ್ತಾ ಬಟ್ಟೆ ಬುಟ್ಟಿಯನ್ನು ನೀರಿನ ಬಳಿಗೆ ತೆಗೆದುಕೊಂಡು ಹೋಗುತ್ತಿದ್ದಳು. ಪಕ್ಕದಲ್ಲಿದ್ದ ಹೆಂಗಸು ನಿಧಾನವಾಗಿ ಆಟ ಆಡ್ಕೊಂಡು ಒಗೆಯುವಂತ ಬಿಡು, ನಿಂಗೇನು ಗಂಡ ಮಕ್ಕಳ ಮನೆಗೆ ಬಿರೀನೆ ಓಡೋಗಕ್ಕೆ ಎಂದು ನಗೆ ಚಾಟಿಕೆ ಮಾಡಿದರೆ ನಾಚುತ್ತಾ ಎದುರು ದಡದತ್ತ ಕಣ್ಣು ಹಾಯಿಸುತ್ತಿದ್ದಳು. ಅದ್ಯಾವ ಮಾಯದಲ್ಲೋ ಬಂದಿರುತ್ತಿದ್ದ. ಅವನು ಎತ್ತುಗಳನ್ನು ಮೀಸಲೆಂದು ಹೊಳೆ ದಡಕ್ಕೆ ತರುತ್ತಿದ್ದ. ಅವನ ಕಣ್ಣು ಈ ದಡದತ್ತಲೇ. ಅವಳು ಬಟ್ಟೆಗಳನ್ನು ಉಜ್ಜಿ ಉಜ್ಜಿ ಬಂಡೆಯ ಮೇಲೆ ಬಡಿದು ಬಡಿದು ಜಾಲಾಡಿ ಜಾಲಾಡಿ ಒಂದೊಂದೇ ಬಟ್ಟೆಗೂ ಶುಭ್ರ ಕಾಂತಿ ತರುತ್ತಿದ್ದಳು. ಅವನಿನ್ನೇನು, ಅವನ ಎತ್ತುಗಳಿಗೆ ದಿನವೂ ಸಂಕ್ರಾಂತಿ ಹಬ್ಬವೇ. ತಿಕ್ಕಿ ತಿಕ್ಕಿ ನೀರೆರಚಿ ಎರಚಿ ತೊಳೆ ತೊಳೆದು ಮಿರ ಮಿರನೆ ಮಿಂಚುವಂತೆ ಮೀಯುಸುತ್ತಿದ್ದ. ಮೀಯುಸುವುದು ಮುಗಿದ ನಂತರ ಎತ್ತುಗಳನ್ನು ಹೊಳೆ ಪಕ್ಕದಲ್ಲಿ ಬೆಳೆದಿದ್ದ ಹುಲ್ಲನ್ನು ಮೇಯಲು ಬಿಟ್ಟು ಹೊಳೆಗಿಳಿದು ಮನಸಾರೆ ಈಜುತ್ತಿದ್ದ. ಬಟ್ಟೆಗಳನ್ನೆಲ್ಲ ದಂಡೆಯಲ್ಲಿ ಒಣಹಾಕಿ ಅವಳು ಅವನು ಈಜುವುದನ್ನೇ ಕಣ್ತುಂಬಿಕೊಳ್ಳುತ್ತಾ ನೀರಲ್ಲಿ ಕಾಲಿಳಿ ಬಿಟ್ಟುಕೊಂಡು ಕಾಲಾಡಿಸುತ್ತಾ ಕುಳಿತಿರುತ್ತಿದ್ದಳು. ಆಗಾಗ ಅವಳೆಡೆ ದೃಷ್ಟಿ ಹಾಯಿಸುತ್ತಾ ನೀರಲ್ಲಿಳಿದ ಅವಳ ಕಾಲುಗಳ ಚಂದದಲ್ಲೇ ಮುಳುಗಿ ಈಜುತ್ತಾ ಹಾಗೆಯೇ ಆ ದಡಕ್ಕೆ ಹೋಗಿ ಪಕ್ಕನೆ ಆ ದುಂಡನೆಯ ಕಾಲುಗಳನ್ನು ಹಿಡಿದುಕೊಂಡರೆ ಎನ್ನುವ ಕನಸು ಕಾಣುತ್ತಿದ್ದ. ಮೀನುಗಳಿಂದ ಕಚ್ಚಿಸಿಕೊಂಡು ಆ ಹಿತದಲ್ಲಿ ಅವನೇ ಕಚಗುಳಿ ಇಟ್ಟನೇನೋ ಎನ್ನುವ ಕಲ್ಪನೆಯಲ್ಲಿ ಅವಳು ತೇಲಿ ಹೋಗುತ್ತಿದ್ದಳು. ಹೀಗೆಯೇ ಒಂದೆರಡು ಮಳೆ, ಚಳಿ, ಬೇಸಿಗೆಗಳು ಸಂದು ಹೋದವು. ಅವನು ಈಜುತ್ತಾ ಈ ದಡಕ್ಕೆ ಬರುವ ಸಾಹಸ ಮಾಡಲಿಲ್ಲ. ಅವಳು ಸಂಕವನ್ನು ದಾಟಿ ಆ ತೀರಕ್ಕೆ ಹೋಗಲಿಲ್ಲ. ಒಂದು ಮಧುರ ಭಾವ ಮಾತ್ರ ಆ ದಡದಿಂದ ಈ ದಡಕ್ಕೆ, ಈ ದಡದಿಂದ ಆ ದಡಕ್ಕೆ ತಂಗಾಳಿಯಂತೆ ಹಾಯುತ್ತಿತ್ತು. ಇಬ್ಬರ ಎದೆಯಲ್ಲೂ ಕಚಗುಳಿ ಇಟ್ಟು ಮುಖದಲ್ಲಿ ಮಂದಹಾಸ ಮೂಡಿಸುತ್ತಿತ್ತು. ಪ್ರಾಯದ ಹುಡುಗಿ, ಅಪ್ಪ ಅಮ್ಮ ಎಷ್ಟು ದಿನ ಸುಮ್ಮನಿದ್ದಾರೋ? ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿದರು. ಇನ್ನೊಂದಿಷ್ಟು ದಿನಗಳಲ್ಲೇ ಅವನ ಮದುವೆಯೂ ಆಯಿತು. ಇಬ್ಬರಿಗೂ ತಮ್ಮ ಮದುವೆ ಬೇಡವೆನ್ನಲು ಪರಸ್ಪರರು ಪ್ರೀತಿಯನ್ನು ವ್ಯಕ್ತಪಡಿಸಿಯೇ ಇರಲಿಲ್ಲವಲ್ಲ. ಈಗ ಅವಳು ಹೊಳೆದಂಡೆಗೆ ಬಂದರೆ ಬೇಗ ಬೇಗನೆ ಬಟ್ಟೆಗಳನ್ನು ಒಗೆದುಕೊಂಡು ಮನೆಯ ಕಡೆಗೆ ಓಡುತ್ತಾಳೆ. ಅವನಾದರೋ ಅಷ್ಟೇ, ಎತ್ತುಗಳನ್ನು ಮೀಯಿಸಿಕೊಂಡು ಗದ್ದೆಯ ಕಡೆಗೆ ಅವುಗಳನ್ನಟ್ಟಿಕೊಂಡು ಹೊರಡುತ್ತಾನೆ. ಎರಡೂ ಹಳ್ಳಿಗಳನ್ನು ಬೆಸೆದಿದ್ದ ದುರ್ಬಲವಾಗಿದ್ದ ಹಳೆಯ ಸಂಕ ಮುರಿದು ಸಂಪರ್ಕ ಕಡಿದು ಹೋಗಿದೆ. ನಮಸ್ಕಾರಗಳು.